ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
BiggBoss Kannada season 11ರ ದೊಡ್ಡ ಮನೆಯ ಆಟ ದಿನದಿಂದ ದಿನಕ್ಕೆ ಟಫ್ ಆಗುತ್ತಲೇ ಬಂದಿದೆ. ಫ್ರೆಂಡ್ಶಿಪ್ ಅತಿಯಾದ್ರೆ ದೊಡ್ಡ ಮನೆಯಲ್ಲಿ ಹೆಚ್ಚು ಕಾಲ ಉಳಿಯಲ್ಲ, ಅದು ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಸರಿ. ಗೌತಮಿ ಹಾಗೂ ಮೋಕ್ಷಿತಾ ಅವರು ಪ್ರಾರಂಭದಲ್ಲಿ ಒಳ್ಳೆಯ ಒಡನಾಟದೊಂದಿಗೆ ಆಟವಾಡ್ತಾ ಹೆಚ್ಚಾಗಿ ಒಟ್ಟಿಗೆ ಸಮಯ ಕಳೀತಾ ಇದ್ರು. ಆದರೆ ಮೋಕ್ಷಿತಾ ಇದೀಗ ಮಂಜಣ್ಣ ಹಾಗೂ ಗೌತಮಿ ಅವರ ಫ್ರೆಂಡ್ಶಿಪ್ಗೆ ಕಡಿವಾಣ ಹಾಕಿದ್ದಾರೆ. ಇದೀಗ ತನ್ನ ಸ್ವಾಭಿಮಾನದ ಮುಂದೆ ಏನೂ ಇಲ್ಲ ಎಂದಿರುವ ಮೋಕ್ಷಿತಾ ಜೋಡಿಯಾಗಿ ಗೌತಮಿ ಜೊತೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ. ಹೌದು, ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದ ಪ್ರೋಮೋದಲ್ಲಿ ಕ್ಯಾಪ್ಟನ್ ಆಗುವುದಕ್ಕೆ ಗೌತಮಿ ಸಹಾಯ ತೆಗೆದುಕೊಳ್ಳಲೇಬೇಕಾ? ಹಾಗಾದ್ರೆ ನಾನು ಅಂತಹ ಆಟವನ್ನ ಆಡೋದಿಲ್ಲ, ಅಂತಹ ಕ್ಯಾಪ್ಟನ್ಸಿ ನನಗೆ ಬೇಕಾಗಿಲ್ಲ ಅಂತ ಹಠ ಹಿಡಿದಿದ್ದಾರೆ ಮೋಕ್ಷಿತಾ ಅವರು. ಕ್ಯಾಪ್ಟನ್ಸಿ ಓಟದಲ್ಲಿ ಇರಬೇಕು ಅಂದ್ರೆ ಒಬ್ಬರನ್ನ ಸಹಾಯಕ್ಕೆ ತೆಗೆದುಕೊಳ್ಳಲೇಬೇಕಿದೆ. ಎಲ್ಲರೂ ಎಲ್ಲರನ್ನ ತೆಗೆದುಕೊಂಡಿದ್ದಾರೆ, ಆದರೆ ಕೊನೆಗೆ ಗೌತಮಿನೇ ಮೋಕ್ಷಿತಾ ಪಾಲಿಗೆ ಉಳಿದಂತೆ ಕಾಣ್ತಿದೆ. ಹಾಗಾಗಿ ಮೋಕ್ಷಿತಾ ಅವರು ಟೆನ್ಷನ್ ಮಾಡಿಕೊಂಡಿದ್ದಾರೆ. ನಾನು ಗೌತಮಿ ಸಹಾಯ ತೆಗೆದುಕೊಂಡು ಕ್ಯಾಪ್ಟನ್ ಆಗೋದಾದ್ರೆ ಅಂತಹ ಕ್ಯಾಪ್ಟನ್ಸಿ ಆಟ ನನಗೆ ಬೇಕಾಗಿಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಆಗೋದಾದ್ರೆ ನಾನು ಆ ಆಟ ಆಡೋದಿಲ್ಲ ಅಂತ ಮೋಕ್ಷಿತಾ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ Ugramm Manju ಅವರು ಒಮ್ಮೆಲೆ ಸೆಲೆಬ್ರಿಟಿ ಆಗಿದ್ದಾರೆ. ಮಂಜಣ್ಣನ ಜೊತೆ ಸೆಲ್ಫಿ ಕ್ಲಿಕ್ಕಿಸಲು ಅವರೊಂದಿಗೆ ಮಾತನಾಡಲು ಸ್ಪರ್ಧಿಗಳು ಸಾಲುಗಟ್ಟಿ ನಿಂತಿದ್ದಾರೆ. ರಜತ್ ಅಂತೂ Ugramm Manju ಅವರ ದೊಡ್ಡ ಫ್ಯಾನ್ ಆಗ್ಬಿಟ್ಟಿದ್ದಾರೆ. ಮಂಜು ಜೊತೆ ಸೆಲ್ಫಿ ತೆಗೆದುಕೊಳ್ಳಲು ಪ್ರಯತ್ನ ಪಟ್ಟಿದ್ದಾರೆ. ಕೊನೆಗೆ ಬೇಡ ಎಂದರೂ ಮಂಜು ಅವರ ಕೆನ್ನೆಗೆ ಮುತ್ತು ಇಟ್ಟಿದ್ದಾರೆ. ಇಂತಹ ಒಂದು ಪ್ರೋಮೋವನ್ನ ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಆಟ ತುಂಬಾ ಜೋರಾಗಿಯೇ ನಡೀತಾ ಇದೆ. ಇನ್ನು ಈ ಆಟ ಆಡ್ತಾ ಆಡ್ತಾ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಒಬ್ಬ ಸ್ಪರ್ಧಿಯನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಹಾಕುವ ಅಧಿಕಾರವನ್ನ ನೀಡಲಾಗಿದೆ. ಇದರಲ್ಲಿ ರಜತ್ ಅವರು ಚೈತ್ರ ಅವರನ್ನ ಹೊರಗಿಟ್ಟಿದ್ದಾರೆ. ರಜತ್ ನಿರ್ಧಾರಕ್ಕೆ ಚೈತ್ರ ಅವರು ಗರಂ ಆಗಿದ್ದು ಜಗಳಗಳೇ ನಡೆದು ಹೋಗಿದೆ. ಚೈತ್ರ ಅವರು ರಜತ್ ಅವರಿಗೆ ಇದು ನಿಮ್ಮ ನಿರ್ಧಾರ ಅಲ್ಲ ಎಂದು ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಭುಜ ಬಲ ಇರೋನು ಮಾತ್ರ ಇಲ್ಲಿ ಇರಬೇಕಾಗಿಲ್ಲ, ನಿಮಗೆ ನನ್ನ ಭಯ ಇದೆ ಅಲ್ವಾ, ಅದೇ ನನಗೆ ಖುಷಿಯಾದ ವಿಚಾರ ಎಂದು ಹೇಳಿಕೊಂಡಿದ್ದಾರೆ. ಇನ್ನು ರಜತ್ ತಮ್ಮ ನಿರ್ಧಾರಕ್ಕೆ ಬದ್ಧರಾಗಿ ಯಾವಾಗ ನೋಡಿದ್ರೂ ಈ ಅಮ್ಮಂದು ಇದೇ ಗೋಳು, ದಿನದಿಂದ ದಿನಕ್ಕೆ ಈ ಅಮ್ಮನ್ಗೆ ಹುಚ್ಚು ಜಾಸ್ತಿ ಆಗ್ತಾನೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಸದ್ಯ ಈ ಕುರಿತಾದಂತ ಪ್ರೋಮೋವೊಂದನ್ನ ಕಲರ್ಸ್ ಬಿಡುಗಡೆ ಮಾಡಿದೆ. ಇನ್ನು ಇದು ಇವತ್ತಿನ ಸಂಚಿಕೆಯಲ್ಲಿ ಪ್ರಸಾರವಾಗಲಿದೆ.